ಏಯ್ ಅತ್ತ ನಿಂಗೆ, ಅತ್ತ ನಿಂಗೆ.
ಹಾಯ್ ಎವ್ರಿವನ್, ಇದು ಭಾನುವಾರದ vlog. Welcome back to my YouTube channel. Stay tuned with Madhus vlog. Please ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ಗೋಸ್ ನನ್ನ ವೀಡಿಯೋಸ್ಗೋಸ್ಕರ ಕಾಯ್ತಾಯಿರಿ. ಇವತ್ತು ಬೆಳಗ್ಗೆನೇ ಎಲ್ಲರೂ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಆಂಟಿ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೋತಾ ಇದ್ದಾರೆ. ಅದರದ್ದು ಡಿಲ್ವರಿ ಇತ್ತು ಅಂತ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ಅದಕ್ಕೆ ಎಲ್ಲಾದರೂ ಹೋಗ್ತಾ ಇದ್ದೀವಿ. ಟ್ರೂ ವ್ಯಾಲಿ, ಇಂಕಲಲ್ಲಿರೋ ಟ್ರೂ ವ್ಯಾಲಿಲಿ ತೊಗೋತಾ ಇದ್ದರು. ಹಾಗಾಗಿ ಎಲ್ಲರೂ ಹೊರಟಿದ್ವಿ. ನಮ್ಮ ಮನೆಯವ್ರಿಗೆ ಕೆಲಸ ಇದ್ದಿದ್ದ ಕಾರಣ ಅವ್ರು ಬಂದಿರಲಿಲ್ಲ. ಹಂಗಾಗಿ ನಾನು, ಅಮ್ಮ, ತಸ್ಮೈ, ಇಷ್ಟಾರ್ಥರ ಐತೆ ಎಲ್ಲ ಆಟೋದಲ್ಲಿ ಬಂದ್ವಿ. ನಾವೇ ಬೇಗ ಬಂದಿದ್ವಿ. ಅವ್ರು ಕಾಲ್ ಮಾಡಾದಮೇಲೆ ಹೊರಟಿದ್ದು, ಬಟ್ ನಾವೇ ಬೇಗ ಬಂದ್ಬಿಟ್ಟಿದ್ದಕ್ಕೆ ಎಲ್ಲರೂ ಕುಣಿತಾ ಇದ್ದಾರೆ. ಇಷ್ಟಾರ್ಥಂಗಂತೂ ಕಾರ್ ಅಂದರೆ ಸಖತ್ ಕ್ರೇಜ್ ಇದೆ. ಅವಳಿಗೆ ಬೈಕಲ್ಲಿ ಹೋಗೋದಕ್ಕಿಂತ ಕಾರ್, ಆಟೋ ಈ ಥರದ್ರಲ್ಲಿ ಓಡಾಡೋದು ತುಂಬ ಇಷ್ಟ. ನಾವು ತುಂಬ ದಿನದಿಂದ ಅನ್ಕೋತಾ ಇದ್ದೀವಿ ಕಾರ್ ತೊಗೊಬೇಕು ಅಂತ. ಯಾವಾಗ ಅದು ಕಾರ್ ನಮ್ಮ ಮನೆಗೆ ಬರುತ್ತೆ ಅನ್ನೋದನ್ನ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನಾವು ಅಂದ್ಕೊಂಡಿದ್ದ ತಕ್ಷಣ ಏನನ್ನು ತೊಗೊಳಕ್ಕೆ ಆಗಲ್ಲ. ಯಾಕಂದರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅಂದರೆ, ನಾನು ಟೂ ತ್ರೀ ಟೈಮ್ಸ್ ಹೋಗಿ ನೋಡ್ಕೊಂಡು ಬಂದಾದ್ಮೇಲಿಂದನೂ ನನಗೆ ತೊಗೊಳಕ್ಕಾಗಿರಲಿಲ್ಲ.
ಏ ಇವತ್ತು ತುಂಬಾ ಕ್ಲೀನ್ ಆಗಿ ಬಂದಿದ್ದಾಳೆ ನಮ್ಮ ಅಕ್ಕ.
ಅಷ್ಟರೊಳಗಡೆ ಎಲ್ಲರೂ ಬಂದರು.
ಹಾಯ್ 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 ದುಯಿತಾ, ಹಾಯ್ ಡಿ ಡಿಂಪಿ ಅಂತ ಇದ್ದೀನಿ. ಪರಿ
ಬರೀ ವ್ಲಾಗ್ ಮಾಡ್ತಾರೆ ಕಣೆ. ಅದೇ ಅದೇ ಸೆವೆನ್ ಅಲ್ಲ ಏನ ಸ್ಮೈಲ್ ಕೊಟ್ಬಿಡು ಮಗ್ಳ.
ಇದೆ ಡಬಲ್ ಏಟ್ ಟೂ ಜೀರೋ.
ಎಲ್ಲಿದೀಯಾ ನೀನು?
ಡಿಮ್ಯಾಂಡ ನಿನಗೆ? ನಿನ್ ಸ್ಮೈಲಿಗೆ ಡಿಮ್ಯಾಂಡಾ?
ಊದ್ಕೊಬಿಟ್ಟವಳೆ ಯಾಕೋ. ವಾ ಇವ್ರಿ.
ಇಷ್ಟಾರ್ಥ, ಐತ್ಯ, ತಸ್ಮೈ ಮತ್ತು ಸುಕೃತ್ ಎಲ್ಲ ಸಖತ್ ಪ್ಲೇಸ್ ಇದ್ದಿದ್ದ ಕಾರಣ ಸಖತ್ ಓಡಾಡ್ತಾಯಿದ್ರು.
ನೋಡ್
ಅವ್ರನ್ನ ಕಂಟ್ರೋಲೇ ಮಾಡೋದಕ್ಕಾಗ್ತಾ ಇರಲಿಲ್ಲ. ಅಲ್ಲಿಂದ ಇಲ್ಲಿಗೆ ಓಡಾಡೋದು, ಇಲ್ಲಿಂದ ಅಲ್ಲಿಗೆ ಓಡಾಡೋದು, ಆ ಥರ ಮಾಡ್ತಾಯಿದ್ರು. ಅಷ್ಟರೊಳಗಡೆ ನಮ್ಮ ಅಣ್ಣ ಎದುರಿಸಿದ ತಕ್ಷಣ ನಮ್ಮ ಇಷ್ಟಾರ್ಥ ನನಗೆ ಬೈತಾ ಇದ್ದಾರೆ ಏನೋ ಅನ್ನೋ ರೀತಿಲಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾವು ಹೋದಾಗಲೇ ನಿಯರ್ಲಿ ಲೆವೆನ್ ಲೆವೆನ್ ತರ್ಟಿ ಆಗೋಗಿತ್ತು. ಅಷ್ಟೊತ್ತಿಗೆ ಅವಳಿಗೆ ನಿದ್ದೆ ಮಾಡೋ ಟೈಮು. ಎಷ್ಟು ಕಂಟ್ರೋಲ್ ಮಾಡಿದ್ರು ಅಳುನೇ ನಿಲ್ಲಿಸ್ತಿರ್ಲಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ಲು. ಪೇಪರ್ ವರ್ಕೆಲ್ಲ ಅವ್ರದ್ದು ಮಾಡೋದಿತ್ತು. ಹಂಗಾಗಿ ಅಲ್ಲಿವರೆಗೆ ನಾವೆಲ್ಲರೂ ಫೋಟೋಸ್, ವೀಡಿಯೋಸ್ ತೊಗೊಂಡು ಎಂಗೇಜ್ ಆಗಿದ್ವಿ. ಅಮ್ಮ ವೀಡಿಯೋಸ್ ಮಾಡ್ಕೋತಾಯಿದ್ರು. ಅವ್ರ ಅಕ್ಕ ತಂಗೀರಂತೂ ಫಸ್ಟು ಏನೇ ಇದ್ದರೂ ನಮ್ಮೂರು ಜನ ತೆಗೀರಿ, ನಮ್ಮೂರು ಜನ ತೆಗೀರಿ ಅನ್ನೋದು ಒಂದು ಥಾಟ್ ಬಂದೇ ಬಿಡುತ್ತೆ ಅವ್ರ ಅಕ್ಕ ತಂಗೀರಲ್ಲಿ. ಹಂಗಾಗಿ ಅವ್ರು ಮೂರು ಜನ ನಿಂತ್ಕೊಂಡು ಫೋಟೋ ತೆಗಿಸ್ತಾಯಿದ್ರು. ಅಷ್ಟೊತ್ತಿಗೆಲ್ಲ ಡಿಸ್ಟರ್ಬ್ ಮಾಡೋಕ್ಕೆ ಇರಲೇಬೇಕಲ್ಲ ಅವರ ಮೊಮ್ಮಕ್ಳುಗಳು ಅಂದರೆ ಇಷ್ಟರ ಥರ ಐತಿ ಓಡೋದ್ರು. ಅದಾದಮೇಲಿಂದ ಎಲ್ಲರನ್ನೂ ನಿಲ್ಲಿಸಿ ತೆಗಿಯೋಣ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡೋಗಿ ನಿಲ್ಲಿಸಿ ಫೋಟೋಸ್ ಎಲ್ಲ ತೆಗೆದ್ವಿ. ಇಷ್ಟಾರ್ಥಂಗೆ ಸಖತ್ ನಿದ್ದೆ ಬಂದ್ಬಿಟ್ಟಿತ್ತು. ಅವಳು ಫೀಡ್ ತೊಗೊಂಡೇ ಮಲ್ಕೊಳ್ಳೋ ಕಾರಣ ಅವಳು ಅದೇ ರೀತಿ ಮಲಗಲ್ಲ, ಇಲ್ಲ ಜೋಲಿಲಿ ಮಲಗಿಸ್ಬೇಕು, ಇಲ್ಲ ಫೀಡ್ ಮಾಡಿ ಮಲಗಿಸ್ಬೇಕು. ಬಟ್ ಫೀಡಿಂಗ್ ಮಾಡಿಸ್ ಮಾಡಿಸಿರ್ಲಿಲ್ಲ, ಅದಕ್ಕೆ ಅವಳು ಸಖತ್ತು ಮೂಡಿಯಾಗಿದ್ಲು, ಅಳ್ತಾನೇ ಇದ್ಲು. ನಿದ್ದೆಗಣ್ಣಲ್ಲಿ ಯಾವ ಯಾವ ರೀತಿ ಅಳ್ತಿದ್ದಾಳೆ ನೋಡಿ.
ಏಯ್ ಅತ್ತ ನಿನ್ಗೆ, ಅತ್ತ ನಿನ್ಗೆ, ಅತ್ತ ನಿನ್ ಅತ್ತ ನಿನ್ಗೆ ಇಷ್ಟಾರ್ಥ, ಇಷ್ಟಾರ್ಥ ಅತ್ತ ನಿನ್ಗೆ.
ಬಿಡು ಮಗಳು, ನನ್ ಬಿಡವ ತಗೊಳಕ್ ಬಂದಿದ್ದಾಳೆ.
ಬೆಳ್ಳಿದೆ ತಗೊಳ್ಳೋದಲ್ವಾ? ತಗೊಳ್ಳೋದು ಹೊಸ ಕಾರೇ ತಗೋತಾ ಇದ್ದೀರಾ.
ಇರ್ಲಿ ಸುಮ್ನಿರು ಸದ್ಯಕ್ಕೆ, ಗಣೇಶನ್ ಜೊತೆಗೆ ಅಲ್ವಾ?
ಅದನ್ನೇ ನಾನು ಹೇಳ್ದೆ, ಸಿಲ್ವರ್ದೇ ತೆಗ್ದು.
ಬೆಳ್ಳಿದೆ ತಗೊಂಡ್ ಇಟ್ಕೊಳ್ಳೋ ಬೇಡ, ಇರ್ಲಿ ಸಾಕು. ಭಗವಂತ ಒಳ್ಳೇದ್ ಮಾಡಪ್ಪ.
ಏ ರೂಮ್ ಫ್ರೆಶ್.
ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸ್ವಂತ ಮನೆ, ಒಂದು ಸ್ವಂತ ಕಾರು, ಮಕ್ಕಳು, ಅವ್ರ ಎಜುಕೇಷನ್ನು, ಇಷ್ಟೇ ಜೀವನ ಆಗೋಗಿರುತ್ತೆ. ಸ್ವಲ್ಪ ಗೋಲ್ಡ್ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀವಿ ಅಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸಖತ್ ಒದ್ದಾಡ್ತೀವಿ. ಅದೇ ರೀತಿ ನಮ್ಮ ಆಂಟಿನೂ ಒದ್ದಾಡಿ ಸ್ವಲ್ಪ ಸ್ವಲ್ಪನೇ ದುಡ್ಡನ್ನ ಕೂಡಿಟ್ಟು ಇವಾಗ ಅವರ ಕನಸಿನ ಕಾರನ್ನು ತೊಗೊಂಡಿದ್ದಾರೆ. ಆ್ಯಕ್ಚುಲಾಗಿ ಅವರು ಈ ಕಾರ್ ತೊಗೊಳ್ಳೇಬೇಕು ಅಂದ್ಕೊಂಡಿರಲಿಲ್ಲ, ನಾರ್ಮಲಾಗಿ ಯಾವುದಾದ್ರೂ ಕಾರ್ ತೊಗೊಳ್ಳೋಣ ಅಂತ ಬಂದು ವಿಸಿಟ್ ಮಾಡಿ ನೋಡಿದ್ರಂತೆ. ಫೈನಲಿ ನಮ್ಮ ಚಿಕ್ಕಪ್ಪಂಗೆ ಈ ಕಾರ್ ಇಷ್ಟ ಆಗಿ, ಮತ್ತು ನಾವು ಸಖತ್ ಸ್ವಲ್ಪ ನಂಬರ್ ನೋಡ್ತೀವಿ, ಅವರು ಕೂಡ ನಂಬರೆಲ್ಲ ಚೆಕ್ ಮಾಡಿ ನೈನ್ ಬಂದಿದೆ ಅಂತ ನಂಬರ್ ಈ ಕಾರ್ ಸೆಲೆಕ್ಟ್ ಮಾಡಿದ್ದಾರೆ. ಕಾರ್ ತುಂಬ ಚೆನ್ನಾಗಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಮತ್ತು ಫೋರ್ ಲ್ಯಾಕ್ ಏನೋ ಇದೆಯಂತೆ. ಲೋನ್ ಎಲ್ಲ ಮಾಡಿಸ್ಕೊಂಡ್ರೆ ನಿಯರ್ಲಿ ಫೈವ್ ಲ್ಯಾಕ್ ಅಷ್ಟು ಆಗುತ್ತೆ. ಅದಕ್ಕೆ ಅವರು ಅಂಗಡಿಯವರು ಒಂದು ಗಣಪತಿ ಎಲ್ಲ ಕೊಟ್ಟಿದ್ರಂತೆ. ಕೀ ಎಲ್ಲ ಈಸ್ಕೊಂಡಾದ್ಮೇಲಿಂದ ನಮ್ಮ ಚಿಕ್ಕಪ್ಪಂಗೆ ಡ್ರೈವಿಂಗ್ ಬರುತ್ತೆ, ಬಟ್ ಟಚ್ ಅಷ್ಟು ಇಲ್ದಿರೋ ಕಾರಣ ನಮ್ಮ ಅಣ್ಣನೇ ಕಾರ್ ತೆಗಿತಾ ಇದ್ದಾನೆ. ಯಾಕಂದರೆ ಕೇಕ್ ಕಟ್ಟಿಂಗ್ ಎಲ್ಲ ಮುಂದೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಅವ್ನು ಕಾರ್ ತೆಗಿತಾ ಇದ್ದಾನೆ. ಅವನಿಗೆ ಕಾರ್ ಡ್ರೈವಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಹಂಗಾಗಿ ಅವನು ಕಾರ್ ತೆಗ್ದ. ಸ್ವಲ್ಪ ಜನಕ್ಕೆ ಅನಿಸ್ಬೋದು ಸೆಕೆಂಡ್ ಹ್ಯಾಂಡ್ಲಿಗೆಲ್ಲ ಈ ಥರ ಸೆಲೆಬ್ರೇಷನ್ ಬೇಕಾ ಅಂತ. ಸೆಕೆಂಡ್ ಹ್ಯಾಂಡ್ ಆಗಿರಲಿ ಫಸ್ಟ್ ಹ್ಯಾಂಡ್ ಆಗಿರಲಿ, ನಾವು ನಮಗೆ ಅಂತ ತೊಗೊಳ್ಳೋದಕ್ಕೆ ನಾವು ಸಖತ್ ವ್ಯಾಲ್ಯೂ ಕೊಡ್ತೀವಿ. ಈಗ ಗೋಲ್ಡ್ ಆಗಿರ್ಬೋದು, ನಾವು ಒಂದು ಗ್ರಾಮ್ ತೊಗೊಂಡ್ರೇ ತುಂಬ ಸೆಲೆಬ್ರೇಟ್ ಮಾಡ್ತೀವಿ. ಆದರೆ ಶ್ರೀಮಂತರು ಎಷ್ಟೋ ಗ್ರಾಮ್ಗಳು ತೊಗೊಂಡ್ರು ಅವ್ರಿಗಷ್ಟು ಅದು ಏನು ಅನ್ಸೋದಕ್ಕೆ ಹೋಗಲ್ಲ. ಬಟ್ ನಾವು ಇಷ್ಟು ಕಡಿಮೆಗೆ ತೊಗೋತಾ ಇರ್ಬೋದು, ಸೆಕೆಂಡ್ ಹ್ಯಾಂಡ್ಲೇ ಆಗಿರ್ಬೋದು, ಬಟ್ ಅದು ಖುಷಿ ತುಂಬ ಜಾಸ್ತಿನೇ ಇರುತ್ತೆ. ಅದಾದಮೇಲಿಂದ ಕೇಕ್ ತೊಗೊಂಬಂದಿದ್ರು, ಅದನ್ನು ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ಕೇಕ್ ಎಲ್ಲ ತಿಂದ್ವಿ. ಮತ್ತು ಕಾರ್ ಡಿಲ್ವರಿ ಕೂಡ ಅವ್ರು ಒಬ್ಬರೇ ಹೋಗಿ ತೊಗೊಂಬರ್ಬೋದಾಗಿತ್ತು. ಬಟ್ ಅವರಿಗೆ ನಮ್ಮನ್ನೆಲ್ಲ ಕರೆದು ನಮ್ಮ ಜೊತೆ ಎಲ್ಲ ಅವರ ಹ್ಯಾಪಿನೆಸ್ನ ಶೇರ್ ಮಾಡಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಎಲ್ಲರೂ ಹೋಗಿದ್ದು, ಆಮೇಲಿಂದ ಎಲ್ಲರೂ ಫೋಟೋಸು ವೀಡಿಯೋಸ್ ತೊಗೊಳ್ಳೋದು ಅದು ನಾರ್ಮಲಾಗಿ ಹೋಗಿದೆ. ನಮ್ಮ ಮನೆಯಲ್ಲಿ ಮಾತ್ರ ಈ ಥರನ ಇಲ್ಲ ಎಲ್ಲ ಕಡೆಯೂ ಈ ಥರ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲರೂ ಕ್ಯಾಮ್ರಾ ಇಟ್ಕೊಂಡಿರ್ತೀವಿ, ಎಲ್ಲರೂ ಫೋಟೋಗ್ರಾಫರ್ ವೀಡಿಯೋಗ್ರಾಫರ್ಗಳಾಗಿ ಆಗ್ಬಿಟ್ಟಿರ್ತೀವಿ, ಆ ರೀತಿ ಇರುತ್ತೆ. ಆಮೇಲೆ ಆಂಟಿಗೆ ಹೋಗಿ ನಾನು ಕೇಕ್ ತಿನ್ನಿಸಿ ಕಂಗ್ರ್ಯಾಟ್ಸ್ ಹೇಳಿ ಬಂದೆ. ರಾಹಿತ್ಯ, ತಸ್ಮೈ, ಸುಕೃತ್ಗೆಲ್ಲ ಕೇಕ್ಗೋಸ್ಕರನೇ ಕಾಯ್ತಾಯಿದ್ರು, ಹಂಗಾಗಿ ಕೇಕ್ ಸುತ್ತನೇ ನಿಂತಿದ್ದಾರೆ. ನಾನು ಆ್ಯಕ್ಚುಲಾಗಿ ಕ್ರೀಮ್ ಕ್ರೀಮ್ ಹೆವಿ ಇತ್ತು ಅನ್ನೋ ಕಾರಣಕ್ಕೆ ಕ್ರೀಮ್ ಜಾಸ್ತಿ ಇದೆ ಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಅವರು ಹೇಳಿದ ಮಾತು ಕೇಳಲ್ಲ ಕೇಕ್ ನೋಡಿದಾಗ. ಆಮೇಲಿಂದ ಇಡೀ ಅವ್ರ ಫ್ಯಾಮಿಲಿ ಒಂದು ಸ್ವಲ್ಪ ಕಾರ್ನ ಮೂರ್ ಮೂವ್ ಮಾಡಿದ್ರು. ಒಂದು ಫ್ಯಾಮಿಲಿಯ ಫಸ್ಟ್ನೇ ಆಸೆ ಇದು, ಗಂಡ ಹೆಂಡ್ತಿ ಮಕ್ಕಳ ಜೊತೆ ಕಾರಲ್ಲಿ ಹೋಗಬೇಕು ಅನ್ನೋದು. ಎಷ್ಟು ಖುಷಿ ಇತ್ತು ಅಂದರೆ ಅವ್ರ ಫೇಸಲ್ಲಿ ಆ ಖುಷಿ ನೋಡಿ ನನಗೆ ತುಂಬ ಖುಷಿ ಆಯಿತು.
ಎತ್ತ ಎತ್ತ ಬಾಯ್.
ಏ ಬಾ ಈ ಕಡೆ.
ಏಯ್ ಅವ್ ಬೈಸ್ಕತಿಯ ಕಣೆ. ಇವಳು ನೋಡು ಎತ್ತ ಎತ್ತ ಅಂತ ಅಲ್ಲೋಗಿರೋದು. ಕಾರ್ ಅಂದ್ರೆ ಬೈಕಲ್ಲೇ ಕೂರಲ್ಲ ಕಣೆ.
ನೋಡಿ ಲಾಕ್ ಇದೆ.
ಏನ್ ಲಕ್ಕು ಇಲ್ಲೇ ನಮ್ ಕಾರ್
ಪೆನ್ಸಿಲ್ ಹಾಕ್ತೇನೆ ಎಲ್ಲ ಹಂಗೆ. ನಾನ್ ಬರ್ತೀನಿ ನಡ್ರಿ, ಅಕ್ಕ ತಂಗಿರು ಹೋಗ್ರವ. ನಾವ್ ರಂಗ ಬರ್ತೀವಿ ಆ ಕಡೆ ಮುಂದೆ ಬರ್ತೀವಿ. ಯಾವ ದೇವಸ್ಥಾನ ಈಗ? ಅದು ಗಮ್ಮ ಕಾಣಿಸಿಲ್ಲ ನೀನು ಬಿದ್ಕತ್ತೆ.
ಇಲ್ಲ
ಸವಿತಾ, ಅದು ತೆಗೆದ ಅದು ಬಿದ್ ಬಿದ್ಕತ್ತ ಅನ್ಸ ಅನ್ಸಿಲ್ಲ.
ಸುಕೃತು ತಸ್ಮೈ ಎಲ್ಲ ಮುಂದೆ ಕೂತ್ಕೊಂಡಿದ್ದೀರಾ ಆಂಟಿ?
ಚಿಕ್ಕದಾಗಿ ಹಿಂದೆ ಅನ್ಸ್ತಾವ. ಆ ಬಿಡು, ಹಂಗಾರೆ ಬೇರೆ ತಂದ್ರೆ ಆಯ್ತು. ಹಿಂಗೆ ಮಾಡು ಈಗ ನಡೀಗ.
ಇವಳು ಕೊಟ್ಬಿಡು ನೀನು, ಅವಳು ಎಲ್ಲ ಅಲ್ಲಾಡ್ತಾಳೆ.
ಏ ಬೇಡ, ಕೊಟ್ಬಿಡು ಕೊಟ್ಬಿಡು ಬೇಡ.
ಬಾರೆ
ಬನ್ನಿ ಬನ್ನಿ ಬನ್ನಿ.
ಹೋಯ್ತೀನಿ.
ಬಾರೆ ಇಷ್ಟ ಆ ಕಾರಲ್ಲಿ ಹೋಗೋಣ ಬಾ.
ಅಲ್ಲಿ ಅಲ್ಲಿ ಆ ಕಾರಲ್ಲಿ ಹೋಗೋಣ ಬಾ.
ಬೈಕಲ್ಲಿ ಹತ್ತಲ್ಲ ಇವಳು.
ನಡ್ರವ ಹತ್ರ ಟೈಮ್ ಆಯ್ತದೆ.
ಇರಿ ಅಮ್ಮ, ವಿಡಿಯೋ ಮಾಡ್ಕೊಳ್ಳಿ ಅವಳ್ದು.
ಓ, ಏನು ಜಮ್ ಜಮ್ ನಡಿ.
ನಿಂಗಿದು.
ಅಮ್ಮ, ದೊಡ್ಡಮ್ಮ, ಆಂಟಿ ಎಲ್ಲರೂ ಮಕ್ಳುಗಳು ಕೂಡ ಆ ಕಾರಲ್ಲೇ ಹೊರಟರು. ಹೊಸ ಕಾರ್ ಅನ್ನೋ ಕ್ರೇಜಲ್ಲಿ ನಾವು ಪರವಾಗಿಲ್ಲ ನಾವು ಇದೇ ಕಾರಲ್ಲಿ ಹೋಗೋಣ ಅಂದ್ಬಿಟ್ಟು ಫ್ರೀಯಾಗಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ಈ ಕಾರಲ್ಲಿ, ನಮ್ಮ ದೊಡ್ಡಮ್ಮವ್ರ ಕಾರು ನಮ್ಮ ಅಣ್ಣಂದು, ಅದರಲ್ಲಿ ಹೋಗ್ತಾಯಿದ್ದೀವಿ. ಇಷ್ಟ ಆಡ್ದಂಗೆ ಕಾರಲ್ಲಿ ಕರ್ಕೊಂಡು ಹೋಗ್ತಾಯಿದ್ದಾರೆ, ಎಲ್ಲೋ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಖುಷಿಗೆ ಹಾಯ್ ಅಂತ ಹೇಳಿ ಪ್ಲೇನ್ ಕಿಸ್ ಎಲ್ಲ ಕೊಡ್ತಾಯಿದ್ಲು. ಅವಳಿಗೆ ಕಾರ್ ಅಂದರೆ ಸಖತ್ ಇಷ್ಟ. ಅಣ್ಣ ಹಾಡಾಕಿದ ಕಾರಣ ಆ ವೀಡಿಯೋಸ್ನ ನಾನು ವಾಯ್ಸ್ ಓವರ್ ಕೊಟ್ಟು ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ಕಾಪಿ ರೈಟ್ಸ್ ಬರುತ್ತೆ ಅನ್ನೋ ಕಾರಣಕ್ಕೆ. ಆಮೇಲಿಂದ ಅಣ್ಣಂಗೆ ಪಾಪುನ ಕೊಟ್ಟೆ. ಇಲ್ಲಿ ಕಿಟಕಿ ಹತ್ರ ಆಟ ಆಡ್ತಾಯಿದ್ಲು ಅಂತ ಅವಳು ಹಂಗೇ ನಿದ್ದೆ ಮಾಡಿಬಿಟ್ಟಿದ್ಲು. ಮತ್ತು ಇವತ್ತು ನಾವು ಅಗ್ರಹಾರದಲ್ಲಿರೋ ಗಣಪತಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಆ ಹೇಳಿದ್ದು ಅಲ್ಲಿ ವೆಹಿಕಲ್ಸ್ ತೊಗೊಂಡವರೆ ಹೊಸ್ದು ಹೊಸ್ದಾಗಿ ತೊಗೊಂಡವರು ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ತಾರೆ, ವೆಹಿಕಲ್ ಗಣಪತಿ ಅಂತ ಹೇಳಿ ನನಗೆ ಹೇಳ್ತಾಯಿದ್ರು. ಅದು ನಿಜನಾ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ಬೋದು, ಇದು ಮಹಾಗಣಪತಿ ದೇವಸ್ಥಾನ. ನಾವು ಹೋಗೋಷ್ಟ್ರಲ್ಲಿ ಅವರೆಲ್ಲ ಬಂದು ಕಾಯ್ತಾಯಿದ್ರು. ನಮ್ಮ ಆಂಟಿ ಎಲ್ಲ ಪೂಜೆ ಸಾಮಾನು ತರಕ್ಕೆ ಹೋಗಿದ್ರು ಅಮ್ಮನ ಜೊತೆ. ನಮ್ಮ ಮನೆಯಲ್ಲಿ ಮಕ್ಕಳ ಸೈನ್ಯನೇ ಇದೆ ಅಂತ ಹೇಳ್ಬೋದು. ಬರೀ ಇದು ಅವರ ಮೂರು ಜನ ಅಕ್ಕ ತಂಗಿರ ಫ್ಯಾಮಿಲಿ, ಬಟ್ ಅಮ್ಮಂಗೆ ಆರು ಜನ ಅಕ್ಕ ತಂಗಿರು, ಅವ್ರ ಫ್ಯಾಮಿಲಿ ಫುಲ್ ಸೇರಿದ್ರೆ ಇಷ್ಟು ಜನ ಸಾಲದೇ ಇಲ್ಲ. ಅವರು ಏನೇನೋ ಕೆಲಸದಿಂದ ಅವರು ಬಂದಿರಲಿಲ್ಲ. ಇಷ್ಟ ಆಯ್ತಾ ಮಲ್ಕೊಂಬಿಟ್ಟಿದ್ಲಲ್ಲ, ಅವಳನ್ನ ಹಂಗೆ ಎತ್ಕೊಂಡು ನಾನು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀನಿ. ಹೋಗೋಕ್ಕಿಂತ ಮುಂಚೆ ಕೈ ಕಾಲು ತೊಳ್ಕೊಂಡು ಹೋಗೋಣ ಅಂತ ಬಂದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ಆನ್ the way ಹೋಗ್ತಾ ನೋಡ್ ನೋಡ್ತಾ ಇದ್ದೆ, ಬಟ್ ಯಾವತ್ತೂ ದೇವಸ್ಥಾನದ ಒಳಗಡೆ ಬಂದಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಬಂದಿದ್ದು. ದೇವಸ್ಥಾನದ ಎಂಟ್ರೆನ್ಸಲ್ಲಿ ಯಾವುದೋ ಒಂದು ಪೂಜೆ ಮಾಡಿದರು, ಬಟ್ ನಾನು ಅನ್ಕೋತೀನಿ ಅಲ್ಲಿ ಇದ್ದಿದ್ದವ್ರನ್ನೆಲ್ಲ ನೋಡಿದ್ರೆ ಷಷ್ಠಿ ಪೂರ್ತಿ ಅನಿಸುತ್ತೆ. ಆ ಪೂಜೆ ಎಲ್ಲ ಮುಗ್ದಿತ್ತು, ಅವರೇ ಪ್ರಸಾದನೂ ಕೊಡ್ತಾಯಿದ್ರು. ಅದಕ್ಕೆ ಮಕ್ಕಳಿಗಾದರೂ ಟೈಮ್ ಆಲ್ರೆಡಿ ಒನ್ ಆಗೋಗಿತ್ತು, ಮಕ್ಕಳಿಗಾದರೂ ತಿನ್ನಿಸ್ಬೋದು ಅಂತ ಅಕ್ಕ ಮತ್ತು ಸೌಂದರ್ಯ ಪ್ರಸಾದ ಇಸ್ಕೊತಾಯಿದ್ರು. ಅದು ಬೇರೆಯವ್ರಿಗೆ ಕೊಡ್ತಾಯಿರೋ ಪ್ರಸಾದ ನಾವು ಇಸ್ಕೊತಾ ಇದೀವಲ್ಲ ಅಂತ ಸೌಂದರ್ಯ ನಗಾಡ್ತಾಯಿದ್ಲು. ಬಟ್ ಏನೂ ಮಾಡೋಕ್ಕಾಗಲ್ಲ, ದೇವ್ರ ಪ್ರಸಾದ ನಮಗೆ ಸಿಗಬೇಕು ಅಂತ ಇದ್ದರೆ ಹೆಂಗಾದರೂ ಸಿಗುತ್ತೆ ಅಂದ್ಕೊಂಡು ಪ್ರಸಾದ ಇಸ್ಕೊಂಡು ದೇವಸ್ಥಾನ ಪೂರ್ತಿ ನೋಡಿಕೊಂಡು, ಈ ಗಣ ಆಂಜನೇಯ ನನಗೆ ತುಂಬ ಇಷ್ಟ ಆಯಿತು, ಅಟ್ರ್ಯಾಕ್ಟ್ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರೋಷ್ಟರಲ್ಲಿ ಕಾರ್ ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು. ನಿಯರ್ಲಿ ಒಂದು ಟೂ ತ್ರೀ ಟ್ರಿಪ್ಸೇ ಆಗುತ್ತೆ ಕಾರ್ ಪೂಜೆ. ನಾವು ಬರೋದಕ್ಕಿಂತ ಮುಂಚೆ ಒಂದು ಮೂರು ನಾಲ್ಕು ಕಾರ್ನ ಪೂಜೆ ಮಾಡಿದರು. ಅದಕ್ಕೆ ನಾವು ಈ ನೆಕ್ಸ್ಟ್ ಟ್ರಿಪ್ಪಿಗೆ ತಂದು ಹಾಕಿದ್ವಿ. ನಮ್ಮದು ಟ್ರಿಪ್ ಆದಮೇಲೆ ಇನ್ನೊಂದು ಟ್ರಿಪ್ಪು ಪೂಜೆಗೆ ಇತ್ತು ಗಾ ಕಾರ್ಗಳು. ಆ ರೀತಿ ಪೂಜೆ ನಡೀತಾ ಇತ್ತು ಇಲ್ಲಿ. ಗಣಪತಿ ತುಂಬ ಚೆನ್ನಾಗಿತ್ತು, ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅದೆಲ್ಲ ಆದಮೇಲಿಂದ ಪೂಜೆ ಎಲ್ಲ ಮುಗಿಸಿ ದೇವ್ರ ಹತ್ರನೇ ಕೀನ ಈಸ್ಕೊಂಡೋಗಿ ಇಟ್ಟಿದ್ದರು. ಅದಾದಮೇಲಿಂದ ಫ್ಯಾಮಿಲಿ ಫುಲ್ ನಿಲ್ಲಿಸಿ ಅಕ್ಷತೆ ಕೊಟ್ಟು, ಎಲ್ಲರಿಗೂ ಅಕ್ಷತೆ ಕೊಟ್ಬಿಟ್ಟು ಕೀನ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು ಕಾರ್ನ. ಆಮೇಲಿಂದ ಎಲ್ಲರ ಕೈಗೂ ಅಕ್ಷತೆ ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ವಿ, ಹ್ಯಾಪಿಯಾಗಿರಲಿ ಅವರು ಫ್ಯಾಮಿಲಿ ಫುಲ್ ಅಂತ. ಎಲ್ಲರೂ ಅಕ್ಷತೆ ಹಾಕಾದ್ಮೇಲಿಂದ ನಮ್ಮ ಭಾವನೆ ಕಾರ್ ಸ್ಟಾರ್ಟ್ ಮಾಡಿದ್ರು. ನಮ್ಮ ಭಾವಂಗೆ ಕೂಡ ಕಾರ್ ಓಡ್ಸೋದು ಬರುತ್ತೆ. ಹಂಗಾಗಿ ನಮ್ಮ ಅಕ್ಕ ನಾನು ಹೋಗ್ತೀವಿ ಅವ್ರ ಜೊತೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ದೆ, ನಿನ್ನ ಮಗನ ಬಿಟ್ಬಿಟ್ಟಿದ್ಯಾ, ಮಗಳು ಬಂದ ತಕ್ಷಣ ಮಗನ್ನ ಬಿಟ್ಟೇ ಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದೆ. ಹೌದು ಅಂದ್ಬಿಟ್ಟು ಅವಳು ಹೋದ್ಲು. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲೂ ಅವ್ರ ಫ್ಯಾಮಿಲಿಲೂ ಅದೇ ಆಗೋಗಿದೆ. ಅಂದರೆ ನಾನು ನನಗೂ ಫಸ್ಟ್ನೇವನು ಮಗ, ಅವಳಿಗೂ ಫಸ್ಟ್ನೇವನು ಮಗ. ಇಬ್ಬರೂ ಹೇಳಿದ ಮಾತು ಕೇಳಲ್ಲ, ಇಬ್ಬರು ಒಂದೇ ಕಡೆ ಆಟ ಆಡ್ತಿರ್ತಾರೆ. ನಾವು ಬನ್ನಿ ಅಂದರೂ ಬರಲ್ಲ, ನಿಂತ್ಕೊಳ್ಳಿ ಫೋಟೋ ತೆಗೆಸ್ಕೊಳ್ಳೋಣ ಅಂದರೂ ಬರಲ್ಲ. ಹಂಗಾಗಿ ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಟ್ಟಿರ್ತೀವಿ. ನಾವಿಬ್ಬರು ಹೋದಾಗ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ. ಆಂಟಿ ಅಷ್ಟೊತ್ತಿಗೆ ಅವರು ಸಖತ್ತು ದೇವ್ರ ಪೂಜೆ ಮಾಡ್ತಾರೆ, ದೇವ್ರ ಮೇಲೆ ನಂಬಿಕೆಗಳನ್ನ ಇಟ್ಟಿದ್ದಾರೆ. ಅಷ್ಟರೊಳಗಡೆ ಒಂದು ವೈಟ್ ಕತ್ತು, ಅಂದರೆ ಗರುಡ ಬರುತ್ತಲ್ಲ, ಅದಕ್ಕೆ ಬಿಳಿ ಕತ್ತಿತ್ತು, ಆ ಥರದ್ದು ಪಕ್ಷಿ ಬಂತು. ಅದಕ್ಕೆ ನನಗೆ ನಮ್ಮ ಆಂಜನೇಯನೇ ನಮ್ಮ ದೇವ್ರು ಬಂದಿದೆ, ನಂಗೆ ಒಳ್ಳೆ ಸಿಗ್ನಲ್ ಸಿಕ್ಕಿದೆ ಅನ್ನೋ ರೀತಿ ಅವ್ರು ಹೇಳ್ತಾಯಿದ್ರು. ಅದು ಅವ್ರವ್ರ ನಂಬಿಕೆ. ಅವ್ರು ಪ್ರತಿ ಸಲಿನೂ ಒಳ್ಳೆ ಕೆಲಸ ಆದಾಗ, ಒಳ್ಳೇದಾದಾಗ ಆ ಗರುಡ ಬಂದು ಅವರಿಗೆ ಕಾಣಿಸುತ್ತಂತೆ. ಹಂಗಾಗಿ ಖುಷಿ ಆಯಿತು ಅವರಿಗೆ. ಆಮೇಲಿಂದ ಬಂದ್ವಿ. ಇವಳು ನನ್ನ ಅಣ್ಣನ ಮಗಳು ಪರಿ. ನೀವು ನನ್ನ ಹಿಂದಿನ ವ್ಲಾಗ್ಗಳಲ್ಲಿ ನೋಡಿರ್ತೀರ. ಯಾವ ರೀತಿ ನೋಡ್ತಾ ಇದ್ಲು ಅಂದರೆ ಗುರಾಯಿಸ್ಕೊಂಡು ನೋಡ್ತಾ ಇದ್ಲು. ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆಮೇಲಿಂದ ಎಲ್ಲರೂ ಟ್ರೀಟ್ ಕೇಳಿದ್ವಿ ಅಂದ್ಬಿಟ್ಟು ಲಾಸ್ಟಿಗೆ ಫೈನಲಾಗಿ ಸುಗ್ಗಿ ಮನೇನ ಸೆಲೆಕ್ಟ್ ಮಾಡಿದ್ವಿ. ಫ್ಯಾಮಿಲಿಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಫುಡ್ ಕೂಡ ತುಂಬ ಚೆನ್ನಾಗಿದೆ ಅಂತ. ಅಮ್ಮನ ಬರ್ತಡೇನ ನಾವಿಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಫುಡ್ಡು, ಮತ್ತು ಸೆಲೆಬ್ರೇಷನ್ ಕೂಡ ಚೆನ್ನಾಗಿದೆ ಫ್ಯಾಮಿಲಿಗೆ ಅಂದ್ಬಿಟ್ಟು. ಮತ್ತು ಎಲ್ಲರೂ ಬಂದಾದ್ಮೇಲಿಂದ ಒಳಗಡೆ ಹೋಗ್ತಾಯಿದ್ದೀವಿ. ಒಳಗಡೆ ಅಂತೂ ಸ ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ಹಳ್ಳಿ ರೀತಿ, ಹಳ್ಳಿ ವಾತಾವರಣ ರೀತಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಅಂದರೆ ತೆನೆ ಮತ್ತು ಅಡಿಕೆ, ಭತ್ತ ಎಲ್ಲನೂ ಹಾಕಿದ್ದಾರೆ. ಮತ್ತು ವೀಣೆ, ನೇಗಿಲು ಎಲ್ಲ ಇಟ್ಟಿದ್ದಾರೆ. ಇದು ಹೋಟೆಲ್ ಬಂದು ಒಂದು ಕೊಣನೂರಿನವರಂತೆ. ಅಮ್ಮನ ಆ ತಾತನ ಮನೆ ಬಂದು ಕೊಣನೂರು. ಹಂಗಾಗಿ ಅವ್ರಿಗೆ ತುಂಬ ಖುಷಿ ಆಯಿತು. ಮೇಕೆ ಇದೆಲ್ಲ ರಿಯಲ್ ಚರ್ಮ ಇತ್ತು, ಅದಕ್ಕೆ ಸ್ಟಫ್ ಮಾಡಿ ನಿಲ್ಲಿಸಿದ್ರು. ಅದನ್ನು ಎಲ್ಲನೂ ಮಕ್ಕಳಿಗೆಲ್ಲ ತೋರಿಸ್ಕೊಂಡು, ಇಷ್ಟ ಆಯ್ತು ಫಿಶ್ ಅಂದರೆ ಸಖತ್ ಇಷ್ಟ, ಅದಕ್ಕೆ ಅವಳು ಫಿಶ್ ಫಿಶ್ ಅಂತ ನೋಡ್ತಾ ಇದ್ಲು. ಅವ್ರಿಗೆಲ್ಲ ಫಿಶ್ ತೋರಿಸ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋದ ತಕ್ಷಣ ನಮ್ಮ ಮಕ್ಕಳುಗಳ ಕಪಿ ಚೇಷ್ಟೆಗಳು ಸ್ಟಾರ್ಟ್ ಆಗೋಗಿತ್ತು ಆಲ್ರೆಡಿ. ಇತ್ತೀಚೆಗೆ ಬಿಟ್ಟೇ ಬಿಟ್ಟಿದ್ದೀವಿ, ಎಷ್ಟು ಹೇಳಿದ್ರು ಅವರು ನಮ್ಮ ಮಾತು ಕೇಳಲ್ಲ. ಹಂಗಾಗಿ ಹೊರಗಡೆ ಬಂದಾಗ ನಿಮ್ಗೆ ಇಷ್ಟ ಬಂದಂಗೆ ಆಟ ಆಡ್ಕೊಳ್ಳಿ ಅನ್ನೋ ರೀತಿಲಿ ಬಿಟ್ಟಿದ್ದೀವಿ. ನಮ್ಮ ಅಣ್ಣಂಗೆ ಒಂದು ಸ್ವಲ್ಪ ಹೆದ್ರುಕೋತಾರೆ ಇಬ್ಬರು ಕೂಡ. ಹಂಗಾಗಿ ಅವ್ನು ಸ್ವಲ್ಪ ಹೆದ್ರಿಸ್ಕೊಂಡು ಅವ್ರನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದ. ನಮಗಂತೂ ಯಾರಿಗೂ ಹೆದ್ರುಕೊಳ್ಳಲ್ಲ ಅವರಿಬ್ಬರು.
ನಮ್ಮ ದೊಡ್ಡಮ್ಮ ಎಲ್ಲರಿಗೂ, ಅಂದರೆ ನಮ್ಮ ಆಂಟಿ ಚಿಕ್ಕಪ್ಪಂಗೆ ಕಂಗ್ರ್ಯಾಟ್ಸ್ ಹೇಳ್ತಾ, ಊಟ ಕೊಡಿಸಿದ್ದಕ್ಕೆ thank you ಹೇಳ್ತಾ ಫಸ್ಟು ಒಂದು welcome speech ಥರ ಮಾಡಿಬಿಟ್ಟು ಎಲ್ಲರಿಗೂ ಊಟ ಆರ್ಡ್ರ್ ಮಾಡಿದ್ವಿ. ಊಟನ ತುಂಬ ಚೆನ್ನಾಗಿತ್ತು. ಕಬಾಬು ಮತ್ತು ನನಗಲ್ಲಿ ತುಂಬ ಇಷ್ಟ ಆಗಿದ್ದು ಸುಗ್ಗಿ ಮನೆ ಸ್ಪೆಷಲ್ ಅಂತ ಏನೋ ಒಂದು ಚಿಕನ್ ಸ್ಟಾರ್ಟರ್ಸ್ ಕೊಟ್ಟಿದ್ದರು. ಅದು ತುಂಬ ಚೆನ್ನಾಗಿತ್ತು. ಅದಕ್ಕೆ ಕಡಲೆಕಾಯಿ ಬೀಜ ಎಲ್ಲ ಹಾಕಿ, ರೋಸ್ಟೆಡ್ ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಮಾಡಿದರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಮತ್ತು ನಮ್ಮ ಫ್ಯಾಮಿಲೀಲಿ ಆದಷ್ಟು ಯಾರು ಬಿರಿಯಾನಿಲಿ ಪೀಸ್ ತಿನ್ನಲ್ಲ, ಹಂಗಾಗಿ ಓನ್ಲಿ ಬಿರಿಯಾನಿ ರೈಸ್ ತೊಗೊಂಡಿದ್ವಿ. ಮತ್ತು ಊಟ ಎಲ್ಲ ಮುಗಿಸೋಷ್ಟ್ರಲ್ಲಿ ಬೀಡ ತೊಗೊಂಬಂದು ಇಟ್ಟಿದ್ದರು. ಇಲ್ಲೊಂದು ಕಾಂಪ್ಲಿಮೆಂಟ್ರಿ ಅನಿಸುತ್ತೆ. ಬೀಡ ಮತ್ತು ಎಲೆ ಅಡಿಕೆ ಹಾಕ್ಕೊಳ್ಳೋರ್ಗೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಎಲ್ಲನೂ ತಂದಿಟ್ಟಿರ್ತಾರೆ. ಹಂಗಾಗಿ ದೊಡ್ಡೋರು ಎಲ್ಲರೂ ಎಲೆ ಅಡಿಕೆ ಬೀಡ ಎರಡೂ ಹಾಕ್ಕೊಂಡ್ವಿ. ನೀವು ನಮ್ಮ ಎಲೆಗಳನ್ನ ನೋಡ್ಬೋದು, ಎಷ್ಟು ಕ್ಲೀನಾಗಿ ತಿಂದಿದ್ದಾರೆ ಅಂದರೆ ಟೇಸ್ಟ್ ಕೂಡ ಅಷ್ಟು ತುಂಬ ಚೆನ್ನಾಗಿತ್ತು. ಹಂಗಾಗಿ ನೀವೇನಾದರೂ ಮೈಸೂರಿನಲ್ಲಿ ಒಂದು ಒಳ್ಳೆ ಫುಡ್ಡು ಇರೋ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ ಹುಡುಕ್ತಾ ಇದ್ದರೆ ಈ ಹೋಟೆಲ್ನ ಪ್ಲೀಸ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಮತ್ತು ಬಿಸಿ ಬಿಸಿಯಾಗಿ ತಂದುಕೊಡ್ತಾರೆ, ತಣ್ಣಗೂ ಇರೋಲ್ಲ. ನಿಯರ್ಲಿ ಟ್ವೆಂಟಿ ಮಿನಿಟ್ಸ್ ಆದರೂ ತಗೋತಾರೆ. ಬಟ್ ತುಂಬ ಟೇಸ್ಟಿಯಾಗಿತ್ತು ಫುಡ್ಡು, ತುಂಬ ಕ್ಲೀನಾಗೂ ಇದೆ ಹೋಟ್ಲು. ಊಟ ಎಲ್ಲ ಮುಗಿಸೋಷ್ಟ್ರಲ್ಲಿ ತಸ್ಮೈ ಮತ್ತು ಸುಕೃತ್ ಐಸ್ ಕ್ರೀಮ್ ತೊಗೊಂಡಿದ್ರು. ಅದು ಇಷ್ಟಾರ್ಥ ರಾಯಿತಿಯ ನನಗೂ ಬೇಕು ಅಂತ ಕೇಳ್ತಾ ಇದ್ದಿದ್ದಕ್ಕೆ ನಾನೇ ಎಕ್ಸ್ಚೇಂಜ್ ಮಾಡಿಸ್ಕೊಟ್ಟೆ. ಯಾಕಂದರೆ ಅವಳಿಗೆ ಕ್ಯಾಂಡಿ ತಗೊಟ್ಬಿಟ್ಟಿದ್ರು, ಅದು ತಿನ್ನೋದಕ್ಕೆ ಬರೋಲ್ಲ ಅವಳಿಗೆ ಅಂತ. ಬಟ್ ಎಕ್ಸ್ಚೇಂಜ್ ಮಾಡೋ ಟೈಮಲ್ಲಿ ಇಷ್ಟು ರಾಯಿತಿ ಐಸ್ ಕ್ರೀಮ್ನ ಬೀಳಿಸೇ ಬಿಟ್ಲು. ಇನ್ನೇನು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಡಸ್ಟ್ಬಿನ್ಗೆ ಹಾಕ್ಸ್ಬಿಟ್ಟು ನನ್ನ ಮಗನ್ನ ಕಾಂಪ್ರೂ ಮಾಡಿಕೊಂಡು ಕರ್ಕೊಂಬಂದೆ. ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಮಗನೇ ಅಂತ. ಅವನು ಈ ಥರ ವಿಷಯದಲ್ಲೆಲ್ಲ ಸ್ವಲ್ಪ ಕಾಂಪ್ರೂ ಆಗ್ತಾನೆ. ತಗೊಡ್ಬೇಕು ಅಂತ ಒಂದು ಐದು ನಿಮಿಷ ಅಳ್ಬೋದು, ಬಟ್ ಆಮೇಲಿಂದ ಹೆಂಗೋ ಕಾಂಪ್ರೂ ಮಾಡಿಕೊಂಡು ಹೊರಗಡೆ ಕರ್ಕೊಂಬಂದು ಒಂದು ಫ್ಯಾಮಿಲಿ ಫೋಟೋ ಎಲ್ಲ ತಗೊಂಡು ಹೊರಟ್ವಿ ನಾವು.
ಬಾ ಬೇಗ.
ಹಾಯ್ ಫ್ರೆಂಡ್ಸ್, ಊಟ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಬನ್ನಿ ಫ್ರೆಂಡ್ಸ್, ಸುಗ್ಗಿ ಮನೆ ತುಂಬಾ ಚೆನ್ನಾಗಿತ್ತು ಊಟ, ಬನ್ನಿ.
ನಮ್ಮ ಅನುಷಾ ಕೊಟ್ಟಿದ್ದ ರಿವ್ಯೂ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ ಎಷ್ಟು ಹೋಟ್ಲಲ್ಲಿ ಫುಡ್ಡು ಚೆನ್ನಾಗಿತ್ತು ಅಂತ. ನಮ್ಮ ದೊಡ್ಡಮ್ಮ ಆದಷ್ಟು ಫುಡ್ಡನ್ನು ಎಲ್ಲೂ ಎಲ್ಲೂ ಒಪ್ಕೊಳ್ಳಲ್ಲ, ಬಟ್ ಅವರಿಗೆ ಅಲ್ಲೂ ಫುಡ್ ತುಂಬ ಇಷ್ಟ ಆಯಿತು. ಅವರು ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಫುಡ್ಡು ಅಂತ. ಅದಾದಮೇಲಿಂದ ಎಲ್ಲ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗ್ಬೇಕಾದ್ರೂ ಕೂಡ ಅವ್ರ ಕಾರ್ ಫಸ್ಟಾ ನಮ್ಮ ಕಾರ್ ಫಸ್ಟಾ ಅನ್ನೋ ಒಂದು ರೀತೀಲಿ ರೇಸ್ ನಡೀತಾಯಿತ್ತು. ನಮ್ಮ ಅಣ್ಣ ಬೈತಾಯಿದ್ರು ಆ ಥರ ಎಲ್ಲ ರೇಸ್ ಮಾಡಬೇಡಿ ಅಂತ. ಬಟ್ ಅವರೇ ಕಾರ್ ವಿನ್ ಆಗಿದೆ. ಯಾಕಂದರೆ ಇದು ಸೆವೆನ್ ಸೀಟೆಡ್ ಕಾರ್, ಅದು ತುಂಬ ಸ್ವಲ್ಪ ಸ್ಲೋ ಆಗಿರುತ್ತೆ. ಬಟ್ ಅವ್ರದ್ದು ಫೋರ್ ಸೀಟೆಡ್ ಆಗಿರೋದ್ರಿಂದ ಫಾಸ್ಟಾಗಿ ಹೋಯಿತು. ಈ ವ್ಲಾಗ್ ಏನಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Have a great day.